Hi friends, welcome back to S P Tech Kannada YouTube channel. ವೀಕ್ಷಕರೇ, ಈ ವಿಡಿಯೋದಲ್ಲಿ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಒಂದು ಇಪ್ಪತ್ತನೇ ಕಂತಿನಕ್ಕಾಗಿ ವೇಟ್ ಮಾಡ್ತಾ ಇರುವಂಥ ರೈತರಿಗೆ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಒಂದು ಇಪ್ಪತ್ತನೇ ಕಂತಿನ ಯಾವ ದಿನಾಂಕದಂದು ಬರುತ್ತೆ ಅಂತ ನಿಖರವಾದಂಥ ಮಾಹಿತಿನ ತಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಯಾರಿಗೆಲ್ಲ ಕಳೆದ ಹತ್ತೊಂಬತ್ತನೇ ಕಂತಿನ ಬಂದಿಲ್ವೋ ಅಂಥವರಿಗೆ ಯಾವಾಗ ಬರುತ್ತೆ ಅಂತಲೂ ಕೂಡ ಕಂಪ್ಲೀಟಾಗಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಹಣನ ಬರದೇ ಇದ್ದಂಥವ್ರು ಏನು ಮಾಡಬೇಕು, ಯಾವ ಕೆಲಸಗಳನ್ನು ಮಾಡದೇ ಇರುವ ಕಾರಣಕ್ಕಾಗಿ ಹಣನ ಬರ್ತಾ ಇಲ್ಲ ಅಂತ ಈ ವಿಡಿಯೋದಲ್ಲಿ ಸ್ಟೆಪ್ ಬೈ ಸ್ಟೆಪ್ ತಮಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಪೂರ್ತಿಯಾಗಿ ಬಹಳಷ್ಟು ಜನರು ಕೇಳ್ತಾಯಿದ್ರು, ಕಮೆಂಟ್ ಮಾಡಿ ಕೇಳ್ತಾಯಿದ್ರು. ನಾನು ಕಳೆದ ವಿಡಿಯೋದಲ್ಲಿ ಬಹಳಷ್ಟು ಸಾರಿ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಒಂದು ಇಪ್ಪತ್ತನೇ ಕಂತಿನ ಯಾವ ದಿನಾಂಕದಂದು ಬಿಡುಗಡೆ ಆಗುತ್ತೆ ಅನ್ನೋ ಒಂದು ನಿರೀಕ್ಷಣೆ ಇಟ್ಟುಕೊಂಡು ವಿಡಿಯೋ ಮಾಡಿ ತಮಗೆ ಮಾಹಿತಿನ ತಿಳಿಸ್ಕೊಟ್ಟಿದ್ದೆ. ಅದರಂತೆ ವೀಕ್ಷಕರೇ, ಈ ವಿಡಿಯೋದಲ್ಲಿ ಕೂಡ ನಿಖರವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇನ್ನೂ ಯಾರು ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ರಿ ಅಥವಾ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ರಿ ಅಂತಂದರೆ ಈ ವಿಡಿಯೋಗೆ ಲೈಕ್ ಮಾಡಿ. ವಿಡಿಯೋಗೆ ಲೈಕ್ ಮಾಡಿದ ಮೇಲೆ ಈ ರೀತಿಯಾಗಿ ಚಾನಲ್ನ ಸಬ್ಸ್ಕ್ರೈಬ್ ಅನ್ನೋ ಆಪ್ಷನ್ ಇರುತ್ತೆ ವೀಕ್ಷಕರೇ, ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ಕೊಳ್ಬೋದು. ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಮತ್ತೆ ಒಂದು ಸಾರಿ ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಮುಂದೆ ನಾವು ಯಾವುದೇ ರೀತಿಯಾಗಿರ್ತಕ್ಕಂಥ ಹೊಸ ಹೊಸ ಮಾಹಿತಿಗಳು, ಹೊಸ ಹೊಸ ವಿಡಿಯೋಗಳು, ಸಾರ್ವಜನಿಕರಿಗೆ ಉಪಯುಕ್ತವಾಗುವಂಥ ಮಾಹಿತಿಗಳನ್ನು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಮೇಲೆ ಅಪ್ಲೋಡ್ ಮಾಡಿದರೆ ನಿಮಗೆ ಮೊದಲಿಗೆ ನೋಟಿಫಿಕೇಷನ್ ಬರುತ್ತೆ. ನೋಟಿಫಿಕೇಷನ್ ಕ್ಲಿಕ್ ಮಾಡೋ ಮುಖಾಂತರವಾಗಿ ಹೊಸ ಹೊಸ ಮಾಹಿತಿಗಳನ್ನು ನೀವು ವಿಡಿಯೋಗಳನ್ನು ಮೊದಲಿಗೆ ನೋಟಿಫಿಕೇಷನ್ ಬರುತ್ತೆ. ನೋಟಿಫಿಕೇಷನ್ ಕ್ಲಿಕ್ ಮಾಡೋ ಮುಖಾಂತರವಾಗಿ ನೋಡಬಹುದು ಅಂತ ಹೇಳ್ತಾ ಬನ್ನಿ ವೀಕ್ಷಕರೇ, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಒಂದು ಇಪ್ಪತ್ತನೇ ಕಂತಿನ ಯಾವಾಗ ಬರುತ್ತೆ ಎಂಬುದರ ಬಗ್ಗೆ ಕಂಪ್ಲೀಟಾಗಿ ನಿಖರವಾದಂಥ ಮಾಹಿತಿಗಳನ್ನು ಕೇಂದ್ರದ ಮೂಲಗಳಿಂದ ಒದಗಿ ಬರ್ತಕ್ಕಂಥ ಮಾಹಿತಿಗಳನ್ನೇ ತಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ವೀಕ್ಷಕರೇ, ಈಗಾಗಲೇ ನೀವು ಈ ವಿಡಿಯೋದ ಥಂಬ್ನೈಲ್ ನೋಡಿರುವ ಹಾಗೆ ಭಾಳಷ್ಟು ಒಂದು ವಿಡಿಯೋಗಳಲ್ಲಿ ಭಾಳಷ್ಟು ಕಡೆ ನೀವು ಕೂಡ ಮಾಹಿತಿನ ಕೇಳಿರ್ತೀರಿ. ನಾಳೆ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಒಂದು ಇಪ್ಪತ್ತನೇ ಕಂತಿನ ಬಿಡುಗಡೆ ಆಗ್ತಾ ಇದೆ, ಅಕೌಂಟ್ಗಳಿಗೆ ಜಮಾ ಆಗ್ತಾ ಇದೆ ಅಂತ ಈ ರೀತಿಯಾಗಿ ಮಾಹಿತಿನ ಕೂಡ ನೀವು ಕೇಳ್ತಾ ಇದ್ರಿ. ವೀಕ್ಷಕರೇ, ಯಾವುದೇ ರೀತಿಯಾಗಿರ್ತಕ್ಕಂಥ ಕೇಂದ್ರ ಸರ್ಕಾರದಿಂದ ಆಗಿರ್ಬೋದು ಅಥವಾ ಬೇರೆ ಬೇರೆ ಒಂದು ಸರ್ಕಾರದ ಮೂಲಗಳಿಂದ ಯಾವುದೇ ರೀತಿಯಾಗಿರ್ತಕ್ಕಂಥ ನಿಖರವಾದಂಥ ಮಾಹಿತಿನ ಈ ದಿನಾಂಕಕ್ಕೆ ನಾವು ಹಣನ ಬಿಡುಗಡೆ ಮಾಡ್ತೀವಿ ಅಂತ ಮಾಹಿತಿನ ಬಂದಿಲ್ಲ. ಹಾಗಾದರೆ ನಾಳೆ ಯಾವ ರೀತಿ ಹಣ ಜಮಾ ಆಗುತ್ತೆ ವೀಕ್ಷಕರೇ? ಹೀಗಾಗಿ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಯಾವಾಗ ಹಣ ಬರುತ್ತೆ ಎಂಬುದರ ಬಗ್ಗೆಯೂ ಕೂಡ ಕಂಪ್ಲೀಟಾಗಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಹಣನ ಯಾವಾಗ ಪ್ರತಿಯೊಬ್ಬ ಒಂದು ಫಲಾನುಭವಿಗಳಿಗೆ ಹಣ ಜಮಾ ಆಗುತ್ತೆ ಅಂತಕ್ಕಂಥ ಮಾಹಿತಿ ತಿಳಿಸ್ಕೊಡ್ತೀನಿ. ಎರಡನೇದಾಗಿ ಯಾವ ಕೆಲಸ ಮಾಡಿದರೆ ಮಾತ್ರ ನಿಮಗೆ ಒಂದು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಇಪ್ಪತ್ತನೇ ಕಂತಿನ ಬರುತ್ತೆ ಎಂಬುದರ ಬಗ್ಗೆಯೂ ಕೂಡ ಮಾಹಿತಿನ ತಿಳಿಸ್ಕೊಡ್ತೀನಿ. ಮತ್ತು ಮೂರನೇದಾಗಿ ಹತ್ತೊಂಬತ್ತನೇ ಕಂತಿನ ಯಾರಿಗೆಲ್ಲ ಬಂದಿಲ್ವೋ ಅಂಥವರಿಗೆ ಯಾವಾಗ ಬರುತ್ತೆ ಅಂತ ಈ ಮೂರು ವಿಷಯಗಳ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿನ ತಿಳಿಸ್ಕೊಡ್ತಿದ್ದೀನಿ. ಮೊದಲನೇದಾಗಿ ವೀಕ್ಷಕರೇ, ಈ ಒಂದು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಿಂದ ವಾರ್ಷಿಕವಾಗಿ ಎಲ್ಲ ಒಂದು ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ವಾರ್ಷಿಕವಾಗಿ ಆರು ಸಾವಿರ ರೂಪಾಯಿ ಹಣನ ನಾಲ್ಕು ತಿಂಗಳಿಗೊಮ್ಮೆ, ತಲಾ ನಾಲ್ಕು ತಿಂಗಳಿಗೊಮ್ಮೆ ಎರಡೆರಡು ಸಾವಿರ ರೂಪಾಯಿ ಹಣನ ಕೊಡ್ತಾ ಇರುವಂಥದ್ದು. ವಾರ್ಷಿಕವಾಗಿ ಆರು ಸಾವಿರ ರೂಪಾಯಿ ಈ ಒಂದು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಿಂದ ರೈತರಿಗೆ ನೇರವಾಗಿ ಒಂದು ಡಿ ಬಿ ಟಿ ಮುಖಾಂತರ ಅವರ ಒಂದು ಅಕೌಂಟ್ಗಳಿಗೆ ವರ್ಗಾವಣೆ ಮಾಡ್ತಾ ಇರುವಂಥದ್ದು ವೀಕ್ಷಕರೇ. ಈ ನಿಟ್ಟಿನಲ್ಲಿ ವೀಕ್ಷಕರೇ, ಇವಾಗ ಸತತ ಸತತವಾಗಿ ಹತ್ತೊಂಬತ್ತು ಕಂತಿನ ಹಣದ ಹಣದವರೆಗೆ ಕೂಡ ಒಂದು ಹಣನ ಬಿಡುಗಡೆ ಮಾಡಿದ್ದಾರೆ. ಇವಾಗ ಬರಬೇಕಾಗಿರುವಂಥದ್ದು ಮತ್ತು ಬಹಳಷ್ಟು ರೈತರು ಕೂಡ, ಸುಮಾರು ಹತ್ತು ಕೋಟಿಗೂ ಅಧಿಕ ರೈತರು ಕೂಡ ಈ ಒಂದು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಒಂದು ಇಪ್ಪತ್ತನೇ ಕಂತಿನ ಹಣಕ್ಕಾಗಿ ವೇಟ್ ಮಾಡ್ತಾ ಇದ್ದಾರೆ ವೀಕ್ಷಕರೇ. ಅದರಲ್ಲಿ ಬಹಳಷ್ಟು ಜನರದ್ದು ಏನಾಗಿದೆ ಅಂತಂದರೆ, ಕ್ವಶನ್ ಏನು ಕೇಳ್ತಾ ಇದ್ದಾರೆ ಅಂತಂದರೆ ಕಮೆಂಟ್ ಮೂಲಕ, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಒಂದು ಇಪ್ಪತ್ತನೇ ಕಂತಿನ ನಾಲ್ಕು ತಿಂಗಳು ಕಳೆದರೂ ಕೂಡ ಇನ್ನೂ ಕೂಡ ಜಮಾ ಆಗ್ತಾ ಇಲ್ಲ, ಯಾಕೆ ಜಮಾ ಆಗ್ತಾ ಇಲ್ಲ ಅಂತ ಮಾಹಿತಿನ ತಿಳಿಸ್ಕೊಡ್ತಾ ಇದ್ರು. ಮೊದಲನೇದಾಗಿ ಒಂದು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಒಂದು ಇಪ್ಪತ್ತನೇ ಕಂತಿನ ಯಾವಾಗ ಬರುತ್ತೆ ಅಂತ ನೋಡೋದಾದರೆ ವೀಕ್ಷಕರೇ, ಭಾಳಷ್ಟು ಒಂದು ನ್ಯೂಸ್ ಚಾನಲ್ಗಳಾಗಿರ್ಬೋದು, ಕೇಂದ್ರದ ನ್ಯೂಸ್ ಚಾನಲ್ಗಳಲ್ಲಾಗಿರ್ಬೋದು, ಕೇಂದ್ರದ ಮೂಲಗಳಿಂದ ಹದಿನೆಂಟನೇ ತಾರೀಕು ಬಿಡುಗಡೆ ಆಗುತ್ತೆ ಅಂತ ಒಂದು ನಿರೀಕ್ಷಣೆ ಇಟ್ಕೊಂಡು ವಿಡಿಯೋಗಳನ್ನು ಮಾಡ್ತಾ ಇದ್ದಾರೆ ವೀಕ್ಷಕರೇ. ಯಾಕೆ ಅಂತಂದರೆ ಬಿಹಾರದಲ್ಲಿ ಒಂದು ಈವೆಂಟ್, ಒಂದು ಸಭೆನ ಒಂದು ಸಮಾರಂಭನ ನಡೀತಾ ಇರುವಂಥದ್ದು. ಬಿಹಾರದಿಂದ ಒಂದು ಸಭೆ ಮುಖಾಂತರವಾಗಿ ಮಾನ್ಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರು ರಿಮೋಟ್ ಒತ್ತು ಮುಖಾಂತರವಾಗಿ ಪ್ರತಿಯೊಬ್ಬ ರೈತರಿಗೆ ಅಕೌಂಟ್ಗಳಿಗೆ ಒಂದು ಹಣನ ವರ್ಗಾವಣೆ ಮಾಡ್ತಾರೆ ಅನ್ನೋ ನಿರೀಕ್ಷಣೆ ಇಟ್ಕೊಂಡು ವಿಡಿಯೋಗಳನ್ನು ಮಾಡ್ತಾ ಇರುವಂಥದ್ದು ಮತ್ತು ಮಾಹಿತಿಗಳನ್ನು ಕೊಡ್ತಾ ಇರುವಂಥದ್ದು. ಹೀಗಾಗಿ ಕಳೆದ ಬಾರಿ ಹತ್ತೊಂಬತ್ತನೇ ಕಂತಿನ ಹಣ ಕೂಡ ಒಂದು ಬಿಹಾರದಿಂದಲೇ ಬಿಡುಗಡೆ ಮಾಡಿದ್ದಾರೆ. ಈ ಬಾರಿಯೂ ಕೂಡ ಮಾಡ್ತಾರಾ ಇಲ್ವೋ, ಬಿಡು ಬಿಹಾರದಿಂದ ಒಂದು ಹಣನ ಬಿಡುಗಡೆ ಮಾಡ್ತಾರಾ ಇಲ್ವೋ ಅನ್ನೋದು ಡೌಟ್ ಕೂಡ ಇರುವಂಥದ್ದು. ಹೀಗಾಗಿ ಕಾದು ನೋಡಬೇಕಾಗುತ್ತೆ. ಮತ್ತು ಹದಿನೇಳನೇ ತಾರೀಕು ಕೂಡ ಮನ್ ಕಿ ಬಾತ್ ಕಾರ್ಯಕ್ರಮವು ಕೂಡ ಒಂದು ನಡೀತಾ ಇರುವಂಥದ್ದು. ಈ ಒಂದು ಹದಿನೇಳನೇ ತಾರೀಕು ಹಣನ ಕೂಡ ಒಂದು ಬಿಡುಗಡೆ ಸಹ ಮಾಡುವ ಸಾಧ್ಯತೆ ಕೂಡ ಹೆಚ್ಚಾಗಿರುವಂಥದ್ದು. ಹೀಗಾಗಿ ಒಟ್ಟಾರೆಯಾಗಿ ಈ ಒಂದು ಈಗಾಗಲೇ ಎರಡನೇ ವಾರದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ, ಜುಲೈ ಎರಡನೇ ವಾರದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಮೂಲಗಳಿಂದ ಮಾಹಿತಿನ ಒದಗಿ ಬರ್ತಾ ಇತ್ತು. ಈಗಾಗಲೇ ಜುಲೈ ಎರಡನೇ ವಾರ ಕೂಡ ಒಂದು ಕಳೆದಿರುವಂಥದ್ದು. ಇವಾಗ ಜುಲೈ ಮೂರನೇ ವಾರ ಪ್ರಾರಂಭ ಆಗಿರುವಂಥದ್ದು. ಈ ಒಂದು ವಾರದಲ್ಲಿಯೂ ಕೂಡ ಬಿಡುಗಡೆ ಮಾಡ್ತಾ ಇಲ್ವ ಅನ್ನೋದು ಭಾಳಷ್ಟು ಜನರಿಗೆ ಡೌಟ್ ಇದೆ ವೀಕ್ಷಕರೇ. ವೀಕ್ಷಕರೇ, ನಾವು ಕೇಂದ್ರದ ಮೂಲಗಳಿಂದ ಮಾಹಿತಿ ಬಂದಿರುವ ಪ್ರಕಾರ ಈ ಒಂದು ಜುಲೈ ಎಂಡ್ ಒಳಗಾಗಿ ನಿಮಗೆ ಹಣನ ಬಿಡುಗಡೆ ಆಗುತ್ತೆ ವೀಕ್ಷಕರೇ. ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಕೇಂದ್ರ ಸರ್ಕಾರದ ಅಫಿಷಿಯಲ್ ಆಗಿ ಡೇಟ್ನ ಅನೌನ್ಸ್ಮೆಂಟ್ ಮಾಡಿಲ್ಲ. ಕೇಂದ್ರದ ಒಂದು ಮಿನಿಸ್ಟರ್ ಆಗಿರುವಂಥ, ಕೃಷಿ ಮಿನಿಸ್ಟರ್ ಆಗಿರುವಂಥ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಕೂಡ ಯಾವುದೇ ರೀತಿಯಾಗಿರ್ತಕ್ಕಂಥ ಅವರ ಒಂದು ಟ್ವಿಟರ್ ಅಕೌಂಟ್ ಆಗಿರ್ಬೋದು, ಈ ಇನ್ನಿತರ ಒಂದು ಮಾಹಿತಿಗಳ ಮೂಲಕವೂ ಕೂಡ ನಿಖರವಾದಂಥ ಮಾಹಿತಿನ ತಿಳಿಸ್ಕೊಟ್ಟಿಲ್ಲ. ಮತ್ತು ಕೇಂದ್ರದ ಒಂದು ಅಫಿಷಿಯಲ್ ಪೋರ್ಟಲ್ಲು ಕೂಡ ದಿನಾಂಕನ ಪ್ರಕಟಣೆ ಆಗಿಲ್ಲ ವೀಕ್ಷಕರೇ. ಈ ದಿನಾಂಕನ ಬಿಡುಗಡೆ ಮಾಡ್ತೀವಿ ಅಂತ. ಪಿ ಎಂ ಕಿಸಾನ್ ಸಮ್ಮಾನ್ ನಿಧಿ ಒಂದು ಇಪ್ಪತ್ತನೇ ಕಂತಿನ ಬಿಡುಗಡೆ ಮಾಡಬೇಕು ಅಂತಂದರೆ ನಿಖರವಾದಂಥ ಒಂದು ದಿನಾಂಕನ ಫಿಕ್ಸ್ ಮಾಡ್ತಾರೆ. ದಿನಾಂಕ ಫಿಕ್ಸ್ ಮಾಡಿದವರು ಅಂತಂದರೆ ಆವಾಗ ಆ ದಿನಾಂಕದ ಒಂದು ಹಣನ ಒಂದು ಬಿಡುಗಡೆ ಮಾಡುವಂಥದ್ದು. ಈ ಒಂದು ಪೋರ್ಟಲಲ್ಲಿ ಹಣ ಬಿಡುಗಡೆ ಮಾಡುವ ಮುಂಚೆ ಒಂದು ನಾಲ್ಕೈದು ದಿನನೇ ಮುಂಚೆನೇ ಒಂದು ಡೇಟ್ನ ಒಂದು ಪ್ರಕಟಣೆ ಮಾಡುವಂಥದ್ದು.
ಇದು ಮೊದಲನೇ ಅಪ್ಡೇಟ್ ಆಯಿತು ವೀಕ್ಷಕರೇ. ಇದು ಕ್ಲಿಯರ್ ಆಗಿದೆ ಅನ್ಕೋತೀನಿ. ಈ ಜುಲೈ ಮಂತ್ ಎಂಡ್ ಒಳಗಾಗಿ ನಿಮಗೆ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಒಂದು ಇಪ್ಪತ್ತನೇ ಕಂತಿನ ಜಮಾ ಆಗುವ ಸಾಧ್ಯತೆ ಹೆಚ್ಚಾಗಿರುವಂಥದ್ದು ವೀಕ್ಷಕರೇ. ಈ ಒಂದು ಮಂತ್ ಎಂಡ್ ಒಳಗಾಗಿ ನಿಮಗೆ ಖಂಡಿತವಾಗಿಯೂ ಹಣನ ಜಮಾ ಆಗುತ್ತೆ ಅಂತಕ್ಕಂಥ ಮಾಹಿತಿ ಕ್ಲಿಯರಾಗಿ ನಿಖರವಾಗಿ ತಮಗೆ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಎರಡನೇದಾಗಿ ಏನು ಅಂತ ನೋಡೋದಾದರೆ, ಸಮ್ಮಾನ್ ನಿಧಿ ಒಂದು ಇಪ್ಪತ್ತನೇ ಕಂತಿನನ್ನು ಪಡೆಯುವಂಥ ರೈತರ ಸಂಖ್ಯೆ ಸುಮಾರು ಹತ್ತು ಕೋಟಿಗೂ ಅಧಿಕ ಒಂದು ರೈತರು ಈ ಒಂದು ಇಪ್ಪತ್ತನೇ ಕಂತಿನ ಪಡಿತಾ ಇದ್ದಾರೆ. ಹೀಗಾಗಿ ಅದರಲ್ಲಿ ಬಹಳಷ್ಟು ರೈತರು ಏನಿದ್ದಾರೆ ಅಂತಂದರೆ ಇ ಕೆ ವೈ ಸಿ ಮಾಡದೇ ಇರುವಂಥ ರೈತರು ಕೂಡ ಇದ್ದಾರೆ. ಇ ಕೆ ವೈ ಸಿ ಯಾರು ಕಂಪ್ಲೀಟಾಗಿ ಮಾಡಿಲ್ವೋ ಅಂಥವರಿಗೆ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಒಂದು ಇಪ್ಪತ್ತನೇ ಕಂತಿನ ಬರೋದಿಲ್ಲ ವೀಕ್ಷಕರೇ. ನೀವು ಆಲ್ರೆಡಿ ಇವಾಗ ಪಿ ಎಂ ಕಿಸಾನ್ ಸಮ್ಮಾನ್ ನಿಧಿ ಒಂದು ಯೋಜನೆಯಲ್ಲಿ ಇ ಕೆ ವೈ ಸಿ ಮಾಡಿಸಿದ್ರಿ ಅಂತಂದರೆ, ನೀವು ಏನಾದರೂ ಆಧಾರ್ ಕಾರ್ಡಲ್ಲಿ ಚೇಂಜಸ್ ಮಾಡಿಸಿದ್ರಿ, ಒಂದು ಹೆಸರು ಚೇಂಜ್ ಆಗಿರ್ಬೋದು, ಈ ರೀತಿಯಾಗಿ ಸ್ಪೆಲ್ಲಿಂಗ್ ಚೇಂಜ್ ಆಗಿರ್ಬೋದು, ಈ ರೀತಿಯಾಗಿ ಏನಾದರೂ ಮಿಸ್ಟೇಕ್ ಅಂತಂದರೆ ಆ ಮಿಸ್ಟೇಕ್ ಇತ್ತು ನೀವು ಸರಿಪಡಿಸಿಕೊಂಡಿದ್ರಿ, ಅಪ್ಡೇಟ್ನ ಆಧಾರ್ ಕಾರ್ಡ್ಗಳನ್ನು ಅಪ್ಡೇಟ್ ಮಾಡಿಸ್ಕೊಂಡಿದ್ರಿ ಅಂತಂದರೆ ನಿಮಗೆ ಮತ್ತೊಮ್ಮೆ ಇ ಕೆ ವೈ ಸಿ ಮಾಡಬೇಕಾಗುತ್ತೆ ವೀಕ್ಷಕರೇ. ಯಾಕೆ ಅಂತಂದರೆ ನೀವು ಆಧಾರ್ ಕಾರ್ಡಲ್ಲಿರೋ ಯಾವ ರೀತಿ ಒಂದು ಹೆಸರಿರುತ್ತೆ ಅಂದರೆ ಸ್ಪೆಲ್ಲಿಂಗ್ ನೀವು ಏನಾದರೂ ಚೇಂಜಸ್ ಮಾಡಿಸಿದ್ರಿ ಅಂತಂದರೆ ನೀವು ಅಕೌಂಟಲ್ಲಿಯೂ ಕೂಡ ಅದೇ ರೀತಿಯಾಗಿ ಸ್ಪೆಲ್ಲಿಂಗ್ನ ಮಾಡಿಸ್ಬೇಕಾಗುತ್ತೆ. ಆಧಾರ್ ಕಾರ್ಡಲ್ಲಿ ಒಂದು ಹೆಸರು ಮತ್ತು ಅಕೌಂಟಲ್ಲಿ ಒಂದು ಹೆಸರು ಇತ್ತು ಅಂತಂದರೆ ಯಾವ ಒಂದು ಅಕೌಂಟಿಗೆ N P C I Aadhaar link ಆಗಿರುತ್ತೆ ಆ ಒಂದು ಅಕೌಂಟ್ನ ಹೆಸರನ್ನ ಕರೆಕ್ಟಾಗಿರಬೇಕಾಗುತ್ತೆ. ನೀವೇನಾದರೂ ಆಧಾರ್ ಕಾರ್ಡಲ್ಲಿ ಕರೆಕ್ಷನ್ ಮಾಡಿಸಿದ್ರಿ, ಚೇಂಜಸ್ ಮಾಡಿಸಿದ್ರಿ ಅಂತಂದರೆ ಮತ್ತೆ ನಿಮಗೆ ಒಂದು ಇ ಕೆ ವೈ ಸಿ ಮಾಡಿಸೋದು ಕಡ್ಡಾಯವಾಗಿರುತ್ತೆ. ಇ ಕೆ ವೈ ಸಿ ಮಾಡಿಸಿಲ್ಲ ಅಂತಂದರೆ ನಿಮ್ಮ ಒಂದು ಆಧಾರ್ ಡೀಟೇಲ್ಸ್ ಏನಿರುತ್ತೆ ಅಲ್ಲಿ ಅಪ್ಡೇಟ್ ಆಗಿರೋದಿಲ್ಲ. ಮತ್ತು ನಿಮ್ಮ ಒಂದು ಆಧಾರ್ ಕಾರ್ಡಲ್ಲಿ ಒಂದು ಹೆಸರು, ಅಕೌಂಟಲ್ಲಿ ಒಂದು ಹೆಸರು ಇರುವುದರಿಂದ ನಿಮ್ಮ ಒಂದು ಪಿ ಎಂ ಕಿಸಾನ್ ಇಪ್ಪತ್ತನೇ ಕಂತಿನ ಏನಿರುತ್ತೆ ಅದು ಹೋಲ್ಡ್ ಆಗಿಬಿಡುತ್ತೆ ವೀಕ್ಷಕರೇ, ನಿಮ್ಮ ಒಂದು ಅಕೌಂಟಿಗೆ ಬಂದು ತಲುಪೋದಿಲ್ಲ. ಹೀಗಾಗಿ ನೀವು ಇ ಕೆ ವೈ ಸಿ ಮಾಡಿಸೋದು ಬಹಳಷ್ಟು ಕಡ್ಡಾಯವಾಗಿರುತ್ತೆ. ಯಾರೆಲ್ಲ ಒಂದು ಆಧಾರ್ ಕಾರ್ಡ್ಗಳನ್ನು ಅಪ್ಡೇಟ್ ಮಾಡಿಸ್ಕೊಂಡಿದ್ದೀರಿ ಅಂಥವರೆಲ್ಲರೂ ಕೂಡ ರೈತರು ನೀವು ಇ ಕೆ ವೈ ಸಿ ಮಾಡಿಸೋದು ಕಡ್ಡಾಯವಾಗಿರುತ್ತೆ. ಇ ಕೆ ವೈ ಸಿನ ಪೋರ್ಟಲ್ ಮುಖಾಂತರ, ಒ ಟಿ ಪಿ ಮುಖಾಂತರನೂ ಕೂಡ ಮಾಡ್ಕೊಳ್ಬೋದು. ಕೆಲವೊಬ್ರದ್ದು ಒ ಟಿ ಪಿ ಮುಖಾಂತರ ಮಾಡಿದರೆ E K Y C complete ಆಗ್ತಾಯಿಲ್ಲ. ಹೀಗಾಗಿ ನೀವು ನಿಮ್ಮೊಂದು ಹತ್ತಿರದ ಸಿ ಎಸ್ ಸಿ ಸೆಂಟ್ರಲ್ಲಿ ಹೋಗಿ ನೀವು ಥಮ್ನ ನೀಡೋ ಮುಖಾಂತರವಾಗಿ, ಬಯೋಮೆಟ್ರಿಕ್ ನೀಡೋ ಮುಖಾಂತರವಾಗಿ ಇ ಕೆ ವೈ ಸಿನ ಕಂಪ್ಲೀಟ್ ಮಾಡ್ಕೊಳ್ಬೋದಾಗಿರುತ್ತೆ ವೀಕ್ಷಕರೇ. ಇದು ಎರಡನೇ ಅಪ್ಡೇಟು ಕೂಡ ಕ ತಮಗೆ ಕ್ಲಿಯರಾಗಿ ನಿಖರವಾಗಿ ಅರ್ಥ ಆಗಿದೆ ಅನ್ಕೋತೀನಿ. ಮೂರನೇದಾಗಿ ವೀಕ್ಷಕರೇ, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಒಂದು ಹತ್ತೊಂಬತ್ತನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ವೋ ಅಂಥವರಿಗೆ ಯಾವಾಗ ಬರುತ್ತೆ ಅಂತ ಕಮೆಂಟ್ ಮೂಲಕ ನಮಗೂ ಕೂಡ ಮಾಹಿತಿನ ಕೇಳ್ತಾ ಇದ್ರಿ. ಅದಕ್ಕೋಸ್ಕರ ಹಣನ ಪ್ರಧಾನಮಂತ್ರಿ ಕಿಸಾನ್ ಇಪ್ಪತ್ತನೇ ಕಂತಿನ ಯಾರಿಗೆ ಬರಬೇಕಾಗಿದೆ ಇವಾಗ ಅವರಿಗೆ ಹತ್ತೊಂಬತ್ತನೇ ಕಂತಿನ ಕೆಲವೊಬ್ಬರಿಗೆ ಬಂದಿಲ್ಲ, ಅವರಿಗೆ ಯಾವಾಗ ಬರುತ್ತೆ ಅಂತಂದರೆ ಕೇಂದ್ರದ ಮೂಲಗಳಿಂದ ಮಾಹಿತಿ ಬಂದಿರೋ ಪ್ರಕಾರ ಹತ್ತೊಂಬತ್ತನೇ ಕಂತಿನ ನೀವೇನಾದರೂ ಬಂದಿಲ್ಲ, ನಿಮಗೆ ಏನಾದರೂ ಸಮಸ್ಯೆನೇ ಆಗಿತ್ತು, ನೀವು ಇ ಕೆ ವೈ ಸಿ ಅದು ಕಂಪ್ಲೀಟ್ ಮಾಡಿಲ್ಲ ಅಂತಂದರೆ ನೀವು ಎಲ್ಲವೂ ಕೂಡ ಸರಿಪಡಿಸ್ಕೊಂಡಿದ್ರಿ ಅಂತಂದರೆ ಹತ್ತೊಂಬತ್ತನೇ ಕಂತಿನ ಸೇರಿಸಿ ಇಪ್ಪತ್ತನೇ ಕಂತಿನ ಕೂಡ ಜಮಾ ಆಗುತ್ತೆ ಅಂತಕ್ಕಂಥ ಮಾಹಿತಿ ಕೇಂದ್ರದ ಮೂಲಗಳಿಂದ ಮಾಹಿತಿನ ಬರ್ತಾ ಇದೆ ವೀಕ್ಷಕರೇ. ಇಪ್ಪತ್ತನೇ ಕಂತಿನದಲ್ಲಿ ನೀವು ಕೂಡ ಹತ್ತೊಂಬತ್ತನೇ ಕಂತಿನ ಯಾರಿಗೆ ಬಂದಿಲ್ವೋ ಅಂಥವರಿಗೆ ಇಪ್ಪತ್ತನೇ ಕಂತಿನದಲ್ಲಿ ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಹಣ ಬರುತ್ತೆ, ಜಮಾ ಆಗುತ್ತೆ ಅಂತಕ್ಕಂಥ ಮಾಹಿತಿನ ಕೇಂದ್ರದ ಮೂಲಗಳಿಂದ ಮಾಹಿತಿನ ಬರ್ತಾ ಇರುವಂಥದ್ದು ವೀಕ್ಷಕರೇ. ಇಷ್ಟು ಈ ಒಂದು ಮೂರು ವಿಷಯಗಳ ಬಗ್ಗೆ ಅಪ್ಡೇಟ್ ಇತ್ತು. ಕಂಪ್ಲೀಟಾಗಿ ತಮಗೆ ನಿಖರವಾದಂಥ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ತಮಗೆ ಉಪಯುಕ್ತ ಆಗಿತ್ತು ಅಂತಂದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರಿಂದ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಮಾಹಿತಿನ ಪ್ರತಿಯೊಬ್ಬ ರೈತರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ಎಲ್ರಿಗೂ ಕೂಡ ಈ ಮಾಹಿತಿನ ಮುಟ್ಟುವಂತೆ ಶೇರ್ ಮಾಡಿ ಅಂತ ಹೇಳ್ತಾ, ಫ್ರಮ್ ಬಿಗಿನಿಂಗಿಂದ ಎಂಡ್ವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಮತ್ತೆ ಇದೇ ರೀತಿಯಾಗಿರ್ತಕ್ಕಂಥ ಯೂಸ್ಫುಲ್ ಆಗಿರ್ತಕ್ಕಂಥ ಮಾಹಿತಿಯೊಂದಿಗೆ ಭೇಟಿ ಆಗ್ತಿರೋಣ. ಅಲ್ಲಿವರೆಗೂ ನಮಸ್ಕಾರ.
Yeah.